கவன உருவவா எத்தையின மக்கவா இப்ப தெய்வ பிரிவிகளே நாங்கள் படுகூருக்குலா தேவரு குலாந்து எம்பதுக ஐது ஆதார அடதே மொதல் ஆதார நாங்கள் அவல ஓவையாதா ஆதிபராசக்தி எத்தையம்மனா குலதேவரா வேண்டினா மும்மூர்த்திகள் வேண்டித ஆதிபராசக்தி எத்தையம்மா பகவான் பரசுராமர் வேண்டியதா எத்தையம்மா பஞ்சபாண்டவர் வேண்டியதா எத்தையம்மா இரண்டாவது ஆதாரா நாங்க தொடவக்க மாடுவ அறக்கே அர்சனேம்ப ஆசீர்வாதா இது எல்லா வேதன சாரவா அடதே ಮೂರாவது ಆಧಾರ ನಂಗ ಕರು ಅರಿಚುವ ಅರಕೆ ಇದು ಕಥೋಪನಿಷತ್ನ ಗರುಡ ಪುರಾಣನ ಸಾರವ ಆಡದೆ ಏ ಒಂದು ಪಾಪವೂ ಮಾಡಕudadೂ ಬ ಸತ್ಯವ ಉನರ್ತಿರಾ ನಾಲ್ಕாவது ಆಧಾರ ನಂಗ 우ರುವ ಶೀಲೆಯೂ ಮಂದ್ರೆಯೂ ಶೀಲೆಯ ಅಡುವ ಮೂರು ಗೆರೆಯು ಮೂರು ಗುಣವ ಉನರ್ತಿರಾ ಕಪ್ಪು ಗೆರೆ ತಮೋ ಗುಣಾಂದ ಯಗವ ಸೋಂಬೇರಿತನ ಅರಕ ಗುಣ ಅರಿಯಾಮೆಯ ಮೊತ್ತ 우ರುವವ ಉನರ್ತಿರಾ ಕೆಪ್ಪು ಗೆರೆ ರಜೋ ಗುಣ ಅದಾವುದು ನಾ ನಾ ಎಂಬ ಗರ್ವ ಎನ್ನುದು ಆ ಅಹಂಕಾರ ಆ ಪಟ್ದಲ್ಲ ಉಣರ್ತಿರ ಬೆಳ್ಳೆ ಬಣ್ಣದ ಸೀಲೆ ಸತ್ವ ಗುಣವ ಅದಾವುದು ಗವ ಕರುಣೆ ಪೊರುಮೆ ಸಗಿಪು ತನ್ಮೆ ಒಳ್ಳೆ ಎಣ್ಣ ಧರ್ಮವ ಉಣರ್ತಿರ ನಂಗ ಸೀಲೆ ಅಡುವ ಸಿನ್ನದ ಗೆರೆ ಶುದ್ಧ ಸತ್ವಾಂದ್ ಏಗುವ ಆ ಮೂರು ಗುಣವ ಕಡಂದ ನಿಲೆಯ ಉಣರ್ತಿರ ಅದು ತಾ ದೇವನಿಲೆ ತುಂಬಿದ ಗವ ಪೊಂಗಿದ ಕರುಣೆ ಐದಾವದ ಆಧಾರ ಈ ಸಾಯಿ ಐದ ಗವದ ಮಾತು ಅದಾವದು ಸತ್ಯ ಯುಗನಗ ಲಿಂಗವ ವೇಂಡಿ ಶಿವಪೆರುಮಾನು ಕೂಡ ಅರುಳಿಸಿದ ಕುಲ ತ್ರೇತಾಯುಗನಗ ವೇದ ಭಕ್ತಿಯ ಮಾಡಿ ಶ್ರೀರಾಮರು ಕೋಡ ದೇವವಾಕ ಈಸಿದ ಕುಲ ದ್ವಾಪರ ಯುಗನಗ ಶ್ರೀ ಕೃಷ್ಣರು ಕೊಡ ಗೋಪಿ ಗೋಪಾಲರ ತುಂಬಿದ ಆಡಿ ಆಡಿಪಾಡಿ ಉಯರ್ದ ಭಕ್ತಿ ಮಾಡಿದ ಕುಲ ಈ ಕಲಿಯುಗ ಈ ಸಾಯಿ ಕೂಡ ಇಬ್ಬುದುಗ ಬಂದು ಒಲಗವೇ ಭಿನ್ನದ ಬೀಸಲ ಇಬ್ಬ ಕುಲ ಸತ್ವಗುಣನೊಳಗೆ ಬೆಳ್ಳೆ ಬಟ್ಟೆ ಹುಟ್ಟು ಬಡದು ಕೊಲೆಗೆ ಹುಟ್ಟಿಟ್ಟು ಈ ಸಾರಾಯವ ಕುಡಿಯಾಕ ಇಬ್ಬ ದೇವರು ಪಾರಾಟುವ ಈ ಬಡುಗು ಕೊಲೆಗೆ ಹುಟ್ಟಿಟ್ಟು ಬಾಡುಕೋಯ ತಿನ್ನಾಕ ಪೊರುಮೈಗವೇ ಅಡಯಾಳವ ಇಬ್ಬ ಎತ್ತಿಯಮ್ಮನ ವೇಂಟು ಈ ಪೊಟ್ಟು ಒಟ್ಟಕ್ಕಿಚ್ಚು ತೇವೆಯಾ ಸಿನ್ನದ ಬಡುಗು ಭಾಷೆಯ ಆಡುವ ಆ ಬಾಕಿಯವ ಈಸಿ ಬಂದುಟ್ಟು ಪರುಪಿಲ್ಲಾದ ಬಪ್ಪ ಮಾತು ಅವಶ್ಯವ ಒಳ್ಳೆಂಗೆ ವೋಸನೆ ಮಾಡಿವಿ ಪಿರಿವಿಗಳೇ ನಿಂಗವ ನಿಂಗ ತಿರಿತೀವಿ ಎಲ್ಲವ ಗವನೋಗೆ ಮಾತೀವಿ ತುಂಬ ಸಂತೋಷ ಪೂರ್ಣ ಆಶೀರ್ವಾದ